ಹುಬ್ಬಳ್ಳಿಯ BVB ಕಾಲೇಜಿನಲ್ಲಿ ನೇಹಾ ಹತ್ಯೆ ಪ್ರಕರಣ ವಿಚಾರವಾಗಿ ಆರೋಪಿ ಫಯಾಜ್ ಅವರ ತಂದೆ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಮಾತಾಡೋಣ. ಏನಾಯಿತು, ಈ ಘಟನೆ ಯಾಕಾಗಿದ್ದು, ಎಲ್ಲ ವಿಚಾರಗಳಲ್ಲಿ ನಮ್ಮ ಜೊತೆ ಮಾತಾಡೋಕ್ಕೆ ಆರೋಪಿ ಭವಾನಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಏನು ಸರ್ ಆ್ಯಕ್ಚುಲಿ ಏನಾಗಿತ್ತು?
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕರ್ನಾಟಕ ಜನತೆಯಲ್ಲಿ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ನನ್ನ ಮಗ ತಪ್ಪು ಮಾಡಿದ್ದಾನೆ. ಇಡೀ ಕರ್ನಾಟಕದಲ್ಲಿ ನನ್ನ ಒಂದೇ ವಿನಂತಿ ಅಂದರೆ, ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದನ್ನು ನಾನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಮುನೋಳಿ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ಮಗನಿಂದ ಊರಿಗೆ ಒಂದು ಕಪ್ಪು ಚುಕ್ಕೆ ಆಗಿದೆ. ದಯವಿಟ್ಟು ಮುನೋಳಿ ಜನತೆ ನಮ್ಮನ್ನು ಕ್ಷಮಿಸಬೇಕು. ಯಾಕಂದರೆ
ಅಳ್ಬೇಡ್ರಿ ಅಳ್ಬೇಡ್ರಿ.
ನೀವೇ ನಮ್ಮನ್ನು ಬೆಳೆಸಿದವರು. ದಯವಿಟ್ಟು ನನ್ನ ಕ್ಷಮಿಸ್ರಿ. ನಾನು ನಾಡಿನ ಯುವಕರಲ್ಲಿ ಕೇಳ್ಕೋದಿಷ್ಟೇ, ಯಾರೂ ಕೂಡ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಲಿ ದೌರ್ಜನ್ಯ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ದೇಶ ಭಾರತ, ಅದು ನಮ್ಮ ಕರ್ನಾಟಕ. ಹೆಣ್ಣನ್ನು ಗೌರವಿಸ್ತೀವಿ, ಪೂಜಿಸ್ತಾ ಇದ್ದೀವಿ. ದಯವಿಟ್ಟು ಯಾವ ಹೆಣ್ಮಕ್ಳ ಮೇಲೂ ದೌರ್ಜನ್ಯ ಮಾಡಬೇಡಿ ಅಂತ ನಾನು ಯುವಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಸರ್, ನನಗೆ ಒಂದು 8 ತಿಂಗಳ ಹಿಂದೆ ಅವ್ರ ತಂದೆಯವ್ರು ಫೋನ್ ಮಾಡಿದರು, ಸ್ನೇಹ ಅವ್ರ ತಂದೆಯವರು ಪಾಪ. ಸರ್, ನಿಮ್ಮ ಮಗನಿಂದ ನಮ್ಮ ಮಗಳಿಗೆ ತೊಂದರೆ ಇದೆ, ದಯವಿಟ್ಟು ನಿಮ್ಮ ಮಗನಿಗೆ ಹೇಳಿ ಅಂತೇಳಿ. ನಾನು ಆ ಕಾರಣಕ್ಕಾಗಿ ಅಲ್ಲಿಂದ ಅವ್ನು ಕರ್ಕೊಂಡು ಬಂದು ಮುನ್ನೋಳಿ ಇಟ್ಕೊಂಡಿದ್ದೆ. ಕಳೆದ 2 ವರ್ಷದಿಂದ ಅವ್ನು ನನ್ನ ಜೊತೆನೂ ಇರಲಿಲ್ಲ, ಅವ್ರ ತಾಯಿ ಜೊತೆ ಇದ್ದ. ನಾನು ನನ್ನ ಪಾಡಾಯ್ತು, ನನ್ನ ಕೆಲಸ ಮಾಡ್ಕೊತಿದ್ದೆ. ಈ ಘಟನೆ ನಡೆದ 6 ಗಂಟೆಗೆ ನನಗೆ ಗೊತ್ತಾಗಿದೆ. ಅವತ್ತಿನ ದಿವಸ ಅಲ್ಲಿವರೆಗೆ ನನಗೇನೂ ಗೊತ್ತಿಲ್ಲ ಸರ್. ಬೇಕಂದರೆ ಇನ್ನೊಂದು ಸರಿ ಯಾವ ಹೆಣ್ಮಕ್ಳ ಮೇಲೆ ಯಾರು ಕಣ್ಣಕ್ಕೆ ಬರ್ತದೆ ಅಂತ ಶಿಕ್ಷೆ ಕೊಡ್ಬೇಕು ಸರ್, ಅವ್ರಿಗೆ ಅಂತ ಶಿಕ್ಷೆ ಕೊಡಬೇಕು.
ಅವ್ರ ತಂದೆ ಫೋನ್ ಮಾಡಿ ಏನು ಹೇಳಿದ್ರು ಸರ್?
ಇಲ್ಲ ಸರ್, ಆ ಪಾಪ ಒಳ್ಳೇದಿಲ್ಲ ಸರ್. ನಾನು ಅವ್ರ ತಂದೆ ತಾಯಿಯಲ್ಲೂ ಕ್ಷಮೆ ಕೇಳ್ತೀನಿ. ಯಾಕಂದರೆ ನೇಹ ಅವಳು ಕೂಡ ನನ್ನ ಮಗಳಿದ್ದಾಗೆ. ಇವತ್ತು ಅವ್ರ ಮಗಳಿಗೆ ಆದ ಪರಿಸ್ಥಿತಿ ನಾಳೆ ನನ್ನ ಮಗಳಿಗೆ ಆದರೂ ಕಷ್ಟನೇ. ದಯವಿಟ್ಟು ಕ್ಷಮಿಸಿ ಸರ್. ನಾನು ಅವನ ಒಳ್ಳೆ ದೇಶದ ಸೈನಿಕರು ಮಾಡ್ಬೇಕಂತೇಳಿ ಬಾಡಿ ಬಿಲ್ಡರ್ ಮಾಡ್ತಾ ಇದ್ದೆ. 2 ವರ್ಷದಿಂದ ಅವ್ನು ನನ್ನ ಅಂಟದಲ್ಲಿ ಇಲ್ಲಲ್ಲ ಸರ್. ಶಿಕ್ಷಣಕ್ಕಾಗಿ ಅವನ ಉಪಚಾರಕ್ಕಾಗಿ ದುಡ್ಡು ಕೊಡ್ತಿದ್ದೆ. ನಾನು ಬೇರೆ ಇದ್ದೀನಿ ಸರ್, ನಾನು ಒಬ್ಬನೇ ಇದ್ದೀನಿ. ಅವರು ನನ್ನ ಮಗಳು, ನನ್ನ ಮಗ, ಅವ್ರ ಮಿಸ್ಸಸ್, ನಮ್ಮ ಮಿಸ್ಸಸ್ ಜೊತೆ ಇದ್ದಾರೆ ಸರ್ ಅವರು. ನಮ್ಮ ಮನೆಯವರು ಸುಮ್ಮ ಸುಮ್ಮನೆ ಸಂಶಯಪಟ್ಟು ಏನೇನೋ ಮಾಡ್ತಿದ್ರು ಸರ್. ನಾನು ತಡ್ಕೊಳ್ಳಾರ್ದೆ ನಾನು ಸೇವಾ ಮಾಡೋದು ಸರ್, ಜನರ ಸೇವಾ. ಹೀಗಾಗಿ ನಾನು ಬಂದು ತೋಟದ ಮನೇಲಿ ಒಂದು ಚಿಕ್ಕ ಗುಡಿಸಲಲ್ಲಿದ್ದೀನಿ ಸರ್ ನಾನು.
ಏನಾದ್ರು ಟೀಚರ್ ಇದ್ರಿ, ನಿಮ್ಮ ಮನೆಯವರು ಟೀಚರ್ ಇದ್ದಾರೆ, ಭಾಳಷ್ಟು ಒಳ್ಳೆ ಹೆಸರಿದೆ ನಿಮಗೆ ಮುನ್ನೋಳಿಯಲ್ಲಿ. ಯಾಕಂದ್ರೆ ಭವಾನಿ ಸರ್ ಭವಾನಿ ಸರ್ ಅಂತಂದರೆ ಎಲ್ಲರೂ ಕೂಡ ಹೇಳ್ತಾರೆ.
ನಿನ್ನೆ ರಾತ್ರಿ ಸಾಯಂಕಾಲ 4:30 ಸುಮಾರು ನಡೆದಂತಹ ಕೊಲೆ ಈ ಸ್ಥಳದಲ್ಲಿ ಆದಂತಹ ಕೊಲೆ.
ಏನು ಈ ಮುನ್ನೋಳಿ ಜನತೆಗೆ ಏನು ಹೇಳ ಬಯಸ್ತೀರಿ?
ಸರ್, ನನ್ನ ಪಾಲಿನ ದೇವರು ಸರ್ ಅವರು. ಇವತ್ತು ಭವಾನಿ ಸರ್ನ ಬೆಳೆಸಿದ್ದಾರೆ, ಉಳಿಸಿದ್ದಾರೆ.
ಪಾಲಕರು ಮಕ್ಕಳು.
ನನಗೇನಾದರೂ ಹೆಸರು ಬಂದಿದೆ ಅಂದರೆ ಮುನ್ನೋಳಿ ಜನತೆ ಕೊಟ್ಟಂಥ ಭಿಕ್ಷೆ ಸರ್ ಅದು. ನಾನು ಋಣ ತೀರ್ಸೋಕ್ಕಾಗಲ್ಲ ಸರ್. ಅವ್ರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಟಿದ್ದಾರೆ ಸರ್.
ಇಲ್ಲ ಸಮಾಧಾನ.
ಆ ಅಭಿಮಾನಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೀನಿ ಸರ್. ಅವ್ರ ಋಣ ತೀರ್ಸೋಕ್ಕಾಗಲ್ಲ ಸರ್ ನನಗೆ.
ಹ್ಮ್.